ಮನೆಯಲ್ಲಿ ಆಂಟಿ ಏನ್ ತಿನ್ನಕ್ ತಂದ್ ಕೊಟ್ರು ಸಾಕು, ಆ ಮಂಡ್ರಿಗಪ್ಪೆ ಬುಲ್ಡೋಜರ್ ನನ್ ಮಗ ಏನೇನೋ ಹೇಳಿ ನನ್ನನ್ನ ಎದುರ್ಸಿಟ್ಬಿಟ್ಟಿದ್ದಾನೆ ಕಣೋ. ಬರೀ ನೀರ್ ಕುಡ್ದು ಕುಡ್ದು ಹೊಟ್ಟೆ ಹೋಗಿ ಬೆನ್ ಗಂಟ್ಕೊಂಡ್ಬಿಟ್ಟಿದ್ಯೋ.
ಯಾರ್ರೀ ಟೇಬಲ್ ಸಪ್ಲೈಯರು?
ಏನ್ ಬೇಕಾಗಿ ಸರ್?
ನನ್ನ ಫ್ರೆಂಡ್ ಆಗ್ಲಿಂದ ಹೊಟ್ಟೆ ಹಸು ಅಂತ ಸಾಯ್ತಾ ಇದ್ದಾನೆ. ಹೋಗ್ರಿ, ಒಂದ್ ಒಳ್ಳೆ ರೋಸ್ಟ್ ಆಗಿ ಟೇಸ್ಟ್ ಆಗಿ ದೋಸೆ ಮಾಡ್ಕೊಂಡ್ ಬನ್ರಿ.
ಆಯ್ತು ಸರ್.
ಲೋ ಸೋಮನಳ್ಳಿ, ಮೊನ್ನೆ ಏನ್ ನಡೀತು ಗೊತ್ತಾ?
ಏನಾಯ್ತು?
ನಾನು ನನ್ನ ಹೆಂಡತಿ BTS ಅಲ್ಲಿ ಹೋಗ್ತಾ ಇದ್ವಿ. ಆಗೇನಾಯ್ತು ಗೊತ್ತೇನೋ?
ಏನಾಯ್ತು ಅಂತ ಹೇಳಿದ್ರೆ ತಾನಪ್ಪ ಗೊತ್ತಾಗೋದು.
ಯಾವನೋ ಒಬ್ಬ ಥರ್ಡ್ ಕ್ಲಾಸ್ ಲೋಫರ್ ನನ್ ಮಗ ನನ್ನ ಮುಂದೆನೆ ನನ್ನ ಹೆಂಡತಿ ಕೈ ಹಾಕ್ಬಿಡೋದ. ಆಗ ನನಗೆ ಕೆಟ್ಟ ಕೋಪ ಬಂದ್ಬಿಡ್ತು. ಲೋಫರ್ ನನ್ನ ಮಗನೇ, ನಿನಗೆ ಎಷ್ಟೋ ಧೈರ್ಯ, ನನ್ನ ಮುಂದೆನೆ ನನ್ನ ಹೆಂಡತಿ ಕೈ ಹಾಕ್ತೇನೋ, ನಿನ್ನ ಚಪ್ಪಲಿ ನೋಡಿತೀನಿ, ಕೈ ಕಾಲು ಮುರಿದು ಸೊಂಟ ಮುರಿದು ಸ್ಪೇರ್ ಪಾರ್ಟ್ಸ್ ಅಂಗಡಿ ಕೊಟ್ಬಿಡ್ತೀನಿ.
ಅದು
ನಿನ್ನ ಜನ್ಮಕ್ಕೆ ಇಷ್ಟು ಬೆಂಕಿ ಹಾಕಲೇ.
ಅಯ್ಯೋ
ನಿನಗೇನು ಅಕ್ಕ ತಂಗಿರ್ ಯಾರು ಇಲ್ವೇನೋ? ಹೆಣ್ಮಕ್ಳು ಅಂದ್ರೆ ಏನು ಅಂತ ತಿಳ್ಕೊಂಡಿದ್ಯಲ್ಲ?
ಲೋ, ಹೋಗ್ಲಿ ಬಿಡು, ಆಗಿದ್ದ ಆಗೋಯ್ತು. ಅದನ್ನೆಲ್ಲ ಈಗ ಯಾಕೆ ಹೇಳ್ತಾ ಇದೀಯಾ?
ಏನ್ರಿ ನಿಜಾಲಿ ಇವ್ರು ನಿಮ್ಮ ಹೆಂಡತಿ ಮೇಲೆ ಕೈ ಹಾಕಿದ್ರ?
ಹ್ಞೂ ಸರ್, ಬಿಡ್ತೀನ ಇವನ್ನ? ಸ್ಪಾಟ್ ಅಲ್ಲಿ ರೆಡ್ ಹ್ಯಾಂಡ್ ಆಗಿ ಸಿಗಾಕೊಂಡ್ಬಿಟ್ಟಿದ್ದಾನೆ, ಅದಕ್ಕೆ ಹಿಡ್ಕೊಂಡಿದ್ದೀನಿ.
ಇಂಥ ನನ್ನ ಮಕ್ಕಳನ್ನ ಹೀಗೆ ಸುಮ್ಗೆ ಬಿಟ್ರೆ ನಾಳೆ ನಮ್ಮ ಹೆಂಡತಿ ಮೇಲೆ ಕೈ ಹಾಕ್ತಾರೆ.
ಹಾ
ಏನಾರ ನೋಡ್ತಾರೆ, ಹಾಕೊಂಡು ಕೊಡ ಹೇಳ್ತೀನಿ.
ಸೋಮನಹಳ್ಳಿ, ಹಾ ಸೋಮು, ಸೋಮಣ್ಣ, ಸೋಮನಹಳ್ಳಿ, ಹಾ ಲೋ ಸೋಮನಹಳ್ಳಿ, ಅಯ್ಯಯ್ಯೋ ಇದೇನೋ ಇದು ನಿನ್ನ ಅವತಾರ. ಛೇ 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 ಛೇ, ಬಟ್ಟೆ ಎಲ್ಲ ಹರ್ಕೊಂಡ್ಬಿಟ್ಟಿದ್ಯಾ, ಮುಖದಲ್ಲಿ ಇಷ್ಟೊಂದು ರಕ್ತ, ಯಾಕೋ ಕಂದ, ಏನೋ ಆಯ್ತು?
ಹೋದ್ ಜನ್ಮದಲ್ಲಿ ನನ್ ಮೇಲೆ ಏನಾದ್ರೂ ಕೋಪ ಇದ್ರೆ ಬೇಕಾದ್ರೆ ಚಪ್ಪಲಿ ತಗೊಂಡು ನಾ ಕೇಟ್ ಹಾಕ್ಬಿಡು. ನಿನ್ ದಮ್ಮಯ್ಯ, ಇನ್ನೊಂದ್ಸಲ ನಿನ್ ಫ್ಲಾಶ್ ಬ್ಯಾಕ್ ಮಾತ್ರ ಹೇಳ್ಬೇಡ.
ಅನಿತಾ, ಅನಿತಾ, ಅನಿ,
ಅಮ್ಮ,
ಅನಿ, ಅನಿ, ಅನಿ,
ಅಮ್ಮ, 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 ಹೇಗಿದೀಯಮ್ಮ?
ನಾನ್ ಚೆನ್ನಾಗಿದ್ದೀನಿ, ನೀನ್ ಹೇಗಿದ್ಯಮ್ಮ?
ನಿಜ ಹೇಳಮ್ಮ, ಕಣ್ಣನ್ ಕಾಪಾಡೋ ರೆಪ್ಪೆ ಥರ ಗಂಡ, ಮಗು ಹಾಗೆ ಪ್ರೀತಿಸೋ ಅತ್ತೆ, ಇವ್ರ ಜೊತೆಲಿ ನಾನು, ಇದಕ್ಕಿಂತ ನನ್ಗಿನ್ನೇನ್ ಬೇಕು?
ಏನೋಮ್ಮ, ನಿನ್ನನ್ನೊಂದು ಅನುಕೂಲವಾಗಿರೋ ಕುಟುಂಬಕ್ಕೆ ಸೇರ್ಸೋಕೆ ಇರ್ಬೇಕಾದ ಧೈರ್ಯ ಬಾಯಿ ನನ್ನಲ್ಲಿ ಇಲ್ದೇ ಹೋಯ್ತಲ್ಲಮ್ಮ.
ನನಗೇನಾಗಿದೆಮ್ಮ, ಅನುಕೂಲವಾಗೇ ಇದ್ದೀನಿ. ಅದಿರ್ಲಿ, ಅಪ್ಪ ಯಾಕೆ ಬರ್ಲಿಲ್ಲ?
ಅದು ಹಾ, ಅರ್ಜೆಂಟಾಗಿ ಲಾರಿ ಕೆಲ್ಸದ ಅಂತ ಮೈಸೂರಿಗೆ ಹೋದ್ರು. ಅದಕ್ಕೆ ನಾನೇ ನಿನ್ನ ಗೌರಿ ಹಬ್ಬಕ್ಕೆ ಕರೆಯೋಣ ಅಂತ ಬಂದೆಮ್ಮ.
ಈ ಅಮ್ಮಂಗೆ ನನಗಿಂತ ಅನಿಷ್ಟನೇ ಹೆಚ್ಚಾಗೋಯ್ತು.
ಇಲ್ಲಮ್ಮ, ನಿಮ್ಮ ಅಮ್ಮನ ವಿಷಯ ನಿನಗೆ ಗೊತ್ತೇ ಇದೆ. ನನ್ನನ್ನು ಕರೆದ್ಲು, ನನಗಿಷ್ಟ ಇರ್ಲಿಲ್ಲ. ನಾನು ಲಕ್ಷ್ಮಿನ್ ಕರೆದ್ಬಿಟ್ಟು ಬರ್ತೀನಿ ಅಂತ ಬಂದೆ.
ಅಮೇರಿಕಾ ಗಂಡ್ ಬಂದಾಗ ಅವನ್ನ ಮರಳು ಮಾಡಿ ಬುಟ್ಟಿಗೆ ಹಾಕೊಳಕ್ ನೋಡಿದ್ಲು, ಈಗ ಅಮ್ಮನ್ನ ಬುಟ್ಟಿಗೆ ಹಾಕೊಳಕ್ ನೋಡ್ತಿದ್ದಾಳೆ.
ಯಾರನ್ನ ಬುಟ್ಟಿಗೆ ಹಾಕೊಂಡ್ರೆ ಏನಮ್ಮ, ಅದೃಷ್ಟ ಅನ್ನೋದನ್ನ ಹುಟ್ಟತಲೆ ಬುಟ್ಟಿಗೆ ಹಾಕೊಂಡ್ ಬರ್ಬೇಕು. ಅದು ನಿನ್ನ ಹತ್ರ ಇದೆ, ನೀನ್ ಯಾಕೆ ತಲೆ ಕೆಡಿಸ್ಕೋತೀಯಾ?
ನಿಜಪ್ಪ, ಇವಳು ಆ ಅನಿಷ್ಠಾನ ಹೊತ್ಕೊಂಡು ಹುಟ್ಟದೆ ಇದ್ದಿದ್ರೆ ಇಷ್ಟೊತ್ತಿಗೆ ನಾನು ಅಮೇರಿಕಾ ಗಂಡ್ ಜೊತೆ ಹಾರಾಡ್ತಾ ಇದ್ದೆ.
ಈಗಲೂ ಕಾಲ ಮಿಂಚಿಲ್ಲಮ್ಮ. ಅವರ ಅಕ್ಕ ಅಮೆರಿಕದಲ್ಲಿದ್ದಾರೆ, ನೀನ್ ಯಾವತ್ ಬೇಕಾದ್ರೂ ಹೋಗ್ಬೋದು. ನೋಡಮ್ಮ, ಇದನ್ನೆಲ್ಲ ಮರ್ತು ಗೌರಿ ಗಣೇಶ ಹಬ್ಬಕ್ಕೆ ಗಂಡ ಹೆಂಡತಿ ಇಬ್ರು ಬರ್ಬೇಕು.
ಆಗ್ಲಪ್ಪ.
ಯಾಕೆ ನಿಂತ್ಕೊಂಡಿದ್ಯಲ್ಲ, ಕೂತ್ಕೋ.
ಪರವಾಗಿಲ್ಲ ಸರ್.
ಅರೆ ಏನಿದೆಲ್ಲ ಸಾರು ಮೊಸರು ಅನ್ಕೊಂಡು? ಇಲ್ಲಿ ನಾನು ನಿನ್ನ ಬಾಸು ಅಲ್ಲ, ನೀನ್ ನನ್ನ ಕೈಗಳ ಕೆಲಸ ಮಾಡೋ ಕೆಲಸದವನು ಅಲ್ಲ. ನಾವಿಬ್ರು ಷಟ್ಕರು ಅಷ್ಟೇ. ಕೂತ್ಕೋ.
ಏನ್ ಶೆಡಕ್ರೋ ಏನೋ ಸರ್. ಅಲ್ಲ ಸರ್, ಈ ನಮ್ಮ ಸರ್ಕಾರ ಕುಟುಂಬಕ್ಕೊಂದೇ ಮಗು ಸಾಕು ಅಂತ ಹೇಳ್ತಾ ಇದೆ. ಹಾಗೊಂದ್ ವೇಳೆ ಆದ್ರೆ ಅಕ್ಕ ತಂಗಿ ಅಣ್ಣ ತಮ್ಮ ಅತ್ತೆ ಮಾವ ಅಂತ ಯಾವ ಸಂಬಂಧಗಳು ಇರೋದಿಲ್ಲ.
ಅದೇ ಹೇಗೆ?
ಇನ್ನೇನ್ ಸರ್, ಮತ್ತೆ ಒಂದ್ 50 ವರ್ಷ ಆದ್ಮೇಲೆ ಅವ್ರು ಹೇಳೋದಾಗೆ ಕುಟುಂಬಕ್ಕೆ ಒಂದೊಂದೇ ಮಗು ಆಯ್ತು ಅಂತ ಇಟ್ಕೊಳ್ಳಿ. ಆಗ ಮಗುಗೆ ಅಕ್ಕ ತಂಗಿ ಅಣ್ಣ ತಮ್ಮ ಅಂತ ಹೇಗೆ ಗೊತ್ತಾಗ್ಬೇಕು? ಒಂದ್ ವೇಳೆ ಆ ಮಕ್ಕಳಿಗೆ ಮಕ್ಕಳಾದ್ರೂ ನಾವು ಹೋಗಿ ಅವ್ರ ಹತ್ರ ಇವ್ರು ನಿಮ್ ಚಿಕ್ಕಪ್ಪ ಚಿಕ್ಕಮ್ಮ ಅಂತ ಹೇಳಿದ್ರು ಖಂಡಿತವಾಗ್ಲೂ ಗೊತ್ತಾಗೋದಿಲ್ಲ. ಆಮೇಲೆ ನಮ್ಮ ಸಂಬಂಧಗಳೇನಿದ್ರು ಬರೇ ಕತೆ ಕಾದಂಬರಿ ಸಿನಿಮಾಗಳಲ್ಲಿ ತೋರಿಸ್ಬೇಕಷ್ಟೇ. ಏನಂತೀರಾ?
ನಮ್ಮ ಸಂಬಂಧಗಳನ್ನ ಉಳಿಸ್ಕೊಳ್ಳೋದಿಕ್ಕೆ, ನಮ್ಮ ಸಂಬಂಧಗಳನ್ನ ಹೇಳ್ಕೊಳ್ಳೋದಿಕ್ಕಾದ್ರೂ ನಮ್ಗೆ ಜಾಸ್ತಿ ಮಕ್ಕಳಾಗಬೇಕು ಅಲ್ವಾ?
ಏನೇ ಅಮೇರಿಕಾ, ಅಮ್ಮನ್ಗೆ ಅಂತ ಹಬ್ಬಕ್ಕೆ ಏನ್ ತಗೊಂಡ್ ಬಂದೆ? ಏನು ತರ್ಲಿಲ್ವಾ? ಏನೋ ಅಳದು ಅಳದು ಕೊಡ್ತೀಯ ಅಂತ ಅಮ್ಮ ನಿನ್ನನ್ ಕರಿಯೋಕೆ ನಿಮ್ಮನೆಗೆ ಬಂದಿದ್ಲಂತೆ. ಏನ್ ಮಾಡಕ್ಕಾಗತ್ತೆ ಬಿಡು. ಅಮೇರಿಕಾ ಅಮೇರಿಕಾ ಅಂತ ಆಕಾಶಕ್ಕೇಣಿ ಹಾಕೋಕ್ ನೋಡ್ದೆ, ಪಾಪ ಅಮೇರಿಕಾ ಸಿಗ್ಲಿಲ್ಲ. ಆಫ್ಟರ್ ಆಲ್ ಕರ್ನಾಟಕ ಸಿಕ್ತು.
ಅಮೇರಿಕಾ ಅಮೇರಿಕಾ ಅಂತ ಹಾರಾಡ್ತಿದ್ದವಳು ನೀನು. ನಿನ್ನಂಥವ್ರಿಗೆ ಕರ್ನಾಟಕದ ಬೆಲೆ ಹೇಗೆ ಗೊತ್ತಾಗ್ಬೇಕು?
ಪರವಾಗಿಲ್ವೇ, ಆ ಬ್ರೋಕರ್ ಮನೆಗ್ ಹೋದ್ಮೇಲೆ ಚೆನ್ನಾಗ್ ಮಾತಾಡೋದ್ ಬೇರೆ ಕಲ್ತ್ಬಿಟ್ಟಿದ್ಯಾ? ಬ್ರೋಕರ್ಗೆ ಮಾತೆ ಬಂಡವಾಳ ಅಲ್ವಾ? ಅವನ್ ಹೆಂಡತಿ ನೀನು ಅದನ್ನೇ ಕಲ್ತಿದ್ಯಾ.
ಅಮ್ಮ, ಇವಳನ್ನ ಮರ್ಯಾದೆಗೆ ಬಾಯಿ ಮುಚ್ಕೊಂಡಿರೋಕ್ ಹೇಳು. ನನ್ ಗಂಡನ ಬ್ರೋಕರ್ ಗೀಕರ್ ಅಂತ ಬಾಯಿಗೆ ಬಂದ ಹಾಗಂದ್ರೆ ಚೆನ್ನಾಗಿರೋಣ.
ಬ್ರೋಕರ್ನ ಬ್ರೋಕರ್ ಅಂದೆ ಇನ್ನೇನ್ ಜೋಕರ್ ಅನ್ನಕ್ಕಾಗತ್ತಾ? ಓಹೋ, ಮೈಸೂರ್ ಮಹಾರಾಜರ ಮೊಮ್ಮಗ ಇವಳ ಗಂಡ, ಇವಳು ಜೈಪುರ್ ಮಹಾರಾಣಿ. ಇವಳಿಗ್ ಮರ್ಯಾದೆ ಬೇರೆ. ಇಷ್ಟು ಮಾತಾಡೋಳು ಅಪ್ಪ ಅಮ್ಮನಿಗೆ ಮರ್ಯಾದೆ ಮಾಡೋಕೆ ಹಬ್ಬಕ್ಕೆ ಏನ್ ತಂದಿದಾಳೋ?
ಪ್ರೀತಿಯಿಂದ ತುಳಸಿ ದಳ ಕೊಟ್ರು ದೇವ್ರು ಸ್ವೀಕರಿಸ್ತಾನೆ.
ಗತಿ ಇಲ್ದವ್ರು ಏನ್ ಹೇಳ್ಬೇಕೋ ಅದನ್ನೇ ನೀನು ಹೇಳ್ತಿದ್ಯಾ ಬಿಡು.
ಬುದ್ಧಿ ಕೆಟ್ಟವ್ರು ಏನ್ ಹೇಳ್ಬೇಕೋ ಅದನ್ನೇ ನೀನು ಹೇಳಿದ್ಯಾ ಬಿಡು.
ಪಾಪ, ನೀನೇನ್ ಮಾಡಕ್ಕಾಗತ್ತೆ? ಮಾಡೋ ಯೋಗ್ಯತೆ ಇಲ್ದೇ ಇದ್ರು ಮಾತಾಡೋ ಯೋಗ್ಯತೆ ಆದ್ರೂ ಬೆಳೆಸ್ಕೊಂಡಿದ್ಯಲ್ಲ.
ಅಮ್ಮ, ಇವಳು ಇನ್ನೊಂದ್ ಮಾತು ಹೇಳಿದ್ರು ನಾನ್ ಸುಮ್ನೆ ಇರೋಲ್ಲ. ನೋಡೆ, ಮದ್ವೆಗ್ ಮುಂಚೆ ಮಾತಾಡ್ದಾಗೆ ಈಗ್ಲೂ ಮಾತಾಡಿದ್ರೆ ಆಮೇಲೆ ನೆಟ್ಗಿರೋಲ್ಲ.
ಸಾಕ್ ಸುಮ್ನೆ ಇರ್ರೆ. ನೀವೇನ್ ಹಬ್ಬ ಮಾಡಕ್ ಬಂದಿದ್ದೀರೋ, ರಂಪ ಮಾಡಕ್ ಬಂದಿದ್ದೀರೋ?
ನಾನೇನು ರಂಪ ಮಾಡ್ತಾ ಇಲ್ಲಮ್ಮ. ಇವಳೆ ಕೆಲ್ಸ ಇಲ್ಲದೆ ಕಾಲ್ ಕೆರ್ಕೊಂಡು ಜಗಳಕ್ಕೆ ನಿಂತಿದ್ದಾಳೆ. ನನ್ನೇನೋ ಅಂದ್ರೆ ಅನ್ಕೊಳ್ಳಿ ಅಂತ ಸುಮ್ಮನೆ ಇದ್ರೆ ನನ್ ಗಂಡ ತಂಟೆಗೆ ಯಾಕಮ್ಮ ಬರ್ಬೇಕು?
ನಿನ್ ಗಂಡ ಏನು ದೇವೇಂದ್ರನ ಮಹೇಂದ್ರನ? ಆಫ್ಟರ್ ಆಲ್ ನನ್ನ ಗಂಡನ ಕೈ ಕೆಳಗಡೆ ಕೆಲಸ ಮಾಡೋ ಬ್ರೋಕರ್. ಅವನ ಹೆಂಡತಿಯಾದ ನಿನಗೆ ಇಷ್ಟು ಪೊಗರಿದ್ರೆ ಅವನ ಬಾಸ್ ಹೆಂಡತಿಯಾದ ನನಗೆ ಇನ್ನೆಷ್ಟು ಪೊಗರಿರ್ಬೇಕು.
ಲಕ್ಷ್ಮಿ ಅವರೇ, ಏನಿದು ನಾಲ್ಗೆ ಉದ್ದ ಇದೆ ಅಂತ ಬಾಯಿ ಬಂದಾಗೆಲ್ಲ ಮಾತಾಡ್ತಾ ಇದ್ದೀರಾ?
ಅಯ್ಯೋ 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 ರೇ, ಎಲ್ ಬನ್ರಿ. ಕೇಳಿದ್ರ ಈ ಬ್ರೋಕರು ನನ್ನನ್ನ, ಅದು ನಿಮ್ ಹೆಂಡತಿನ ಏನನ್ನಂತಿದ್ದಾನೆ ಕೇಳಿದ್ರ?
ಯಾಕೆ ಬ್ರೋಕರ್ ಬ್ರೋಕರ್ ಅಂತ ಬಡ್ಕೋತೀಯಾ? ನನ್ ಗಂಡ ಬ್ರೋಕರ್ ಆದ್ರೆ ನಿನ್ ಗಂಡ ಬ್ರೋಕರ್ಗಳಿಗೆಲ್ಲ ದೊಡ್ಡ ಬ್ರೋಕರು.
ಅನಿತಾ, ಏನಿದು? ನಾನು ಸುಮ್ಮನೆ ಇದ್ದೀನಿ ಅಂತ ಮನಸ್ಸಿಗೆ ಬಂದ ಮಾತಾಡ್ತಾ ಇದ್ದೀರಾ?
ಮನಸ್ಸಿಗೆ ಬಂದ ಮಾತಾಡ್ತಿರೋದು ನಾನಲ್ಲ, ನಿಮ್ ಹೆಂಡತಿ. ಮೊದ್ಲು ಅವಳನ್ನ ಕಂಟ್ರೋಲ್ ಅಲ್ಲಿ ಇಟ್ಕೊಳ್ಳಿ, ಇಲ್ಲ ಅಂದ್ರೆ ನಿಮ್ಮನ್ನ ಬೀದಿಗೆ ತರ್ತಾಳೆ.
ಏನೇ ಅಂದೆ?
ಇರೋದನ್ನ ಹೇಳ್ದೆ ಕಣೆ. ಅಹಂಕಾರ ದುರಹಂಕಾರ ಆದ್ರೆ ಬುದ್ಧಿ ವಿಪರೀತಕ್ಕೆ ಹೋಗುತ್ತೆ. ಬುದ್ಧಿ ವಿಪರೀತಕ್ಕೆ ಹೋದ್ರೆ ವಿನಾಶಕಾಲ ಬಂದಿದೆ ಅಂತ ಅರ್ಥ.
ಅಪ್ಪ, ಏನಪ್ಪ ಇದು? ಇಷ್ಟೆಲ್ಲ ನಡೀತಾ ಇದ್ರು ನೀವು ಸುಮ್ಮನೆ ಇದ್ದೀರಾ?
ಅಳಿ ಅಂದ್ರೆ ತಾವು ದಯಮಾಡಿ ತಪ್ಪು ತಿಳ್ಕೊಂಡಿದ್ದೀರಾ. ಅದು
ಅವ್ರಿಗೇನಪ್ಪ ಹೇಳ್ತೀಯಾ? ಈ ಮನೇಲಿ ಇಷ್ಟೆಲ್ಲ ರಾಧ ಅಂತ ಆದ್ಮೇಲೆ ನನ್ ಗಂಡನ್ ಮರ್ಯಾದೆ ಹೋದ್ಮೇಲೆ ನಾವ್ ಯಾಕೆ ಇಲ್ಲಿರ್ಬೇಕು? ರೀ ನಡೀರಿ, ಹೋಗೋಣ ನಡೀರಿ.
ಅಲ್ಲ,
ತಗೊಮ್ಮ, ಹಬ್ಬಕ್ಕೆ ನಿನಗೆ ರೇಷ್ಮೆ ಸೀರೆ 5,000 ರೂಪಾಯಿ ಇದೆ, ಏನಾದ್ರೂ ಒಡವೆ ತಗೋ.
ಲಕ್ಷ್ಮಿ
ತಗೋಪ್ಪ, ಹಬ್ಬಕ್ಕೆ ನೀನೇ ಏನಾದ್ರೂ ತಗೋ. ರೀ ಬನ್ನಿ ಹೋಗೋಣ.
ಲಕ್ಷ್ಮಿ ರೀ, ಅವಳು ಹೊಟ್ಟೋಗ್ತಾ ಇದ್ದಾಳೆ. ಬೇಡ ಅಂತ ಹೇಳ್ರಿ, ಬೇಡ ಅಂತ ಹೇಳ್ರಿ.
ಅಮ್ಮ ಹೋಗ್ಲಿ ಬಿಡಮ್ಮ, ಅಹಂಕಾರಕ್ಕೆ ಉದಾಸೀನನೇ ಮದ್ದು.
ಹೋಗ್ಬೇಕಾಗಿದ್ದವಳು ಅವಳಲ್ಲ, ನೀನು. ಅವಳು ನಮ್ಮನೆ ಅದೃಷ್ಟ ಲಕ್ಷ್ಮಿ, ನಿಂತರ ಅಲ್ಲ.
ರೀ, ಕತ್ತಿ ಹಿಡಿದು ದಬ್ಬಕ್ ಮುಂಚೆ ನಾವೇ ಹೋಗ್ಬಿಡೋಣ ಬನ್ನಿ.
ಅನಿತಾ, ಅನಿತಾ ರೀ, ಅಯ್ಯೋ, ಹಬ್ಬ ಮಾಡಕ್ ಬಂದು ಜಗಳ ಮಾಡ್ಕೊಂಡು ಹೋಗ್ತಾ ಇದ್ದಾರಲ್ಲ, ಎಲ್ಲ ನನ್ನ ಹಣೆ ಬರ.